ನಾವು ಸಮಾಜದ ವತಿಯಿಂದ ಪ್ರತಿ ವರ್ಷ ನೂಲು ಹುಣ್ಣಿಮೆ ಕಾರ್ಯಕ್ರಮವನ್ನು ಈ ದೇವಸ್ಥಾನದಲ್ಲಿ, ನಮ್ಮ ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ನಡೆಸ್ತಾ ಇದ್ದೇವೆ. ಇದು ಪ್ರತಿ ವರ್ಷ ನಡೆದುಕೊಂಡು ಬರ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು ಎಲ್ಲರೂ ಸೇರಿಕೊಂಡು ಹಾಗೂ ಈ ನಗರದ ಎಲ್ಲ ನಮ್ಮ ಬಾಂಧವರು ಹಾಗೂ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೇವೆ. ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ಇನ್ನು ಮುಂದೆ ಕೂಡ ನಾವು ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಉತ್ಸಾಹದಿಂದ ನಾವು ನಡ್ಸ್ಕೊಂಡು ಹೋಗ್ತಾಯಿದ್ದೇವೆ. ಈ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ.
ಮುಂದಿನ ವರ್ಷವೂ ಕೂಡ ಇದೇ ಥರನೇ ಹೆಚ್ಚಿನ
ಮುಂದಿನ ವರ್ಷವೂ ಕೂಡ ಪ್ರತಿ ವರ್ಷವೂ ನಾವು ಈ ಕಾರ್ಯಕ್ರಮವನ್ನು
ಹೆಚ್ಚಿನ ರೀತಿಯಲ್ಲಿ ವೃದ್ಧಿಪಡಿಸ್ತಾಳೆ ತಾಯಿ ಅಂತ ಹೇಳಿ ನಾವು ಆಶಿಸ್ತೀವಿ.
ಹೆಚ್ಚಿನ ರೀತಿಯಲ್ಲಿ ನಾವು ನಡ್ಸ್ಕೊಂಡು ನಾನು ಹೇಳ್ತೇನೆ.
ತಡ್ರಿ, ಯಾರೋ ಒಬ್ಬರು ಮಾತಾಡಿ.
ಹಾಂ, ನಾವು ಪ್ರತಿ ವರ್ಷವೂ ಕೂಡ ಅತಿ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಅಭಿಪ್ರಾಯ ಇದೆ.
ಕೇಳ ತಾಯಿ.
ಆ ದೇವಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾಳೆ. ಆ ದೇವಿಯ ಕೃಪೆ ನಮ್ಮ ಮೇಲೆ ಮತ್ತು ಎಲ್ಲ ಭಕ್ತಾದಿಗಳ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಾವು ಆ ದೇವರನ್ನು ವಂದಿಸುತ್ತಾ ನಾವು ನಮಸ್ಕಾರ ಮಾಡ್ತೀವಿ ದೇವ್ರಿಗೆ.
ನಿಮ್ಮ ಹೆಸರು ಸರ್?
ಪರಶುರಾಮಪ್ಪ.
ಕಾರ್ಯದರ್ಶಿ
ನಾವು ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾಗಿದ್ದೇವೆ.
ವೆಂಕಟೇಶು, ಮಾಜಿ ಉಪಾಧ್ಯಕ್ಷರು, ದೇವಸ್ಥಾನ ಕಮಿಟಿ ಶಿವಮೊಗ್ಗ. ಇದು ಬನಶಂಕರಿ ಅಮ್ಮನವರ ವಿಶೇಷ ಏನಂತಂದರೆ, ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷವೂ ಕೂಡ ಶುಕ್ರವಾರ ಮತ್ತು ಮಂಗಳವಾರ ತಪ್ಪಿಸದೆ ಶಿವಮೊಗ್ಗ ನಗರದಲ್ಲಿರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರಲ್ಲಿ ಬನಶಂಕರಿ ಅಮ್ಮನವರು ಒಕ್ಕಲಿನವರಿದ್ದಾರೆ. ಹಾಗಾಗಿ ವಿಶೇಷವಾಗಿ ಶುಕ್ರವಾರ ಮಂಗಳವಾರ ಶ್ರಾವಣ ಮಾಸದಲ್ಲಿ ನಾವು ಪ್ರತಿ ವರ್ಷವೂ ಕೂಡ ಭಕ್ತಾದಿಗಳಿಗೆ ನಮ್ಮ ದಿನಪತ್ರಿಕೆಯಲ್ಲಿ ಇದರ ಒಂದು ವಿಶೇಷತೆಯನ್ನು ನಾವು ಪ್ರಚುರಪಡಿಸ್ತೇವೆ. ಅದರಂತೆ ಸಾರ್ವಜನಿಕರಿಗೆ ಗೊತ್ತಾಗಿ ಈ ದೇವಸ್ಥಾನದಲ್ಲಿ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳು, ಹೋಮ ಇರ್ಬೋದು, ಹವನ ಇರ್ಬೋದು, ಅಭಿಷೇಕ ಇರ್ಬೋದು, ಈ ರೀತಿಯಾಗಿ ಪ್ರತಿ ವಾರವೂ ಕೂಡ ನಡೀತದೆ. ಪ್ರತಿ ಹುಣ್ಣಿಮೆ ದಿನದಿಂದಲೂ ಕೂಡ ಸತ್ಯನಾರಾಯಣ ಪೂಜೆ ನಡೀತದೆ. ಪ್ರತಿ ವರ್ಷವೂ ಕೂಡ ಇಲ್ಲಿ ಬನಶಂಕರಿ ಬಾದಾಮಿಯಲ್ಲಿ ನಡೀತಕ್ಕಂಥ ಅದೇ ಒಂದು ಟೈಮ್ ಟೇಬಲ್ ಪ್ರಕಾರ ಇಲ್ಲಿ ನಾವು ಜಾತ್ರೆಯನ್ನು ಮಾಡ್ತಾಯಿದ್ವಿ. ಆ ಬನದನ ಹುಣ್ಣಿಮೆ ಕಾರ್ಯಕ್ರಮದ ದಿವಸ ಸುಮಾರು ನಾವು ಒಂದು 7,000 ರಿಂದ 8,000 ಜನಕ್ಕೆ ಅನ್ನ ಸಂತರ್ಪಣೆಯನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಅದರಂತೆ ಇದು 1999ರಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನ. ಅಲ್ಲಿಂದ ಇಲ್ಲಿಯವರೆಗೂ ಕೂಡ 20 ಜನದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಕಮಿಟಿ ಈಗ 8,000 ಜನಕ್ಕೆ ನಾವು ಪ್ರಸಾದದ ವ್ಯವಸ್ಥೆಯನ್ನು ಈ ಒಂದು ದೇವಸ್ಥಾನದ ಆವರಣದಲ್ಲಿ ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ಶಿವಮೊಗ್ಗ ನಗರದಲ್ಲಿರ್ತಕ್ಕಂಥ ಆಜುಬಾಜು ಗ್ರಾಮಸ್ಥರು ಕೂಡ ಇಲ್ಲಿ ಈ ಒಂದು ಸೇವೆಗೆ ಪಾತ್ರರಾಗಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಈ ಒಂದು ದೇವಸ್ಥಾನ ಉತ್ಸುಕತೆಯಿಂದ ನಡೀತಾ ಇದೆ. ಹಾಗೆಯೇ ಈ ಒಂದು ದೇವಸ್ಥಾನದ ವಿಶೇಷತೆ, ಅಮ್ಮನವ್ರದ್ದು ವಿಶೇಷತೆ ಏನು ಅಂತಂದರೆ, ಈ ಒಂದು ದೇವಸ್ಥಾನದಲ್ಲಿ ರಥೋತ್ಸವ ಒಂದು ನಡೆಯುತ್ತೆ. ಆ ರಥೋತ್ಸವಕ್ಕೆ ನಾವು ಯಾರೂ ಕೂಡ ದೇವಸ್ಥಾನದಿಂದ ನಿರ್ಮಾಣ ಮಾಡಿಲ್ಲ. ಭಕ್ತಾದಿಗಳಿಗೆ ಅಮ್ಮನವರ ಪ್ರಸಾದ ಆಗಿ ಅವ್ರಿಗೆ ಒಳ್ಳೆಯದಾಗಿ ಅವರೇ ವಾಲಂಟಿಯರಾಗಿ ಬಂದು ರಥೋತ್ಸವವನ್ನು ಕೊಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ. ಹಾಗೆ ಪಲ್ಲಕ್ಕಿನೂ ಕೂಡ ಒಬ್ಬ ಭಕ್ತಾದಿಗಳು ಅವ್ರಿಗೇನೋ ಅಮ್ಮನವ್ರದ್ದು ಹೇಳಿಕೆ ಚೆನ್ನಾಗಿ ಆಗಿರೋದ್ರಿಂದ ಪಲ್ಲಕ್ಕಿಯನ್ನು ಕೂಡ ಕೊಟ್ಟಿರ್ತಾರೆ. ಹಾಗೆ ಅದಕ್ಕೆ ಒಂದು ಉತ್ಸವ ಮೂರ್ತಿಯನ್ನು ಕೂಡ ಒಬ್ಬ ನಮ್ಮ ಭಕ್ತಾದಿಗಳೇ ಕೊಟ್ಟಿರ್ತಕ್ಕಂಥದ್ದು. ಹೀಗೆ ಹತ್ತು ಹಲವಾರು ನಮ್ಮ ಒಂದು ಭಕ್ತಾದಿಗಳು ಒಂದು ಅಮ್ಮನವರ ಹೇಳಿಕೆಯಿಂದ ಒಂದು ವಿಶೇಷವಾಗಿ ಅದು ಅವರು ಸ್ವಂತ ಇಚ್ಛೆಯಿಂದ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಹೆಚ್ಚಿನ ರೀತಿಯಲ್ಲಿ ಪ್ರಸಾದ ವ್ಯವಸ್ಥೆಯೂ ಕೂಡ ಪ್ರತಿ ವಾರ ಪ್ರತಿ ದಿವಸ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಹೀಗೆ ಅಮ್ಮನವರ ವಿಶೇಷತೆಯನ್ನು ಶಿವಮೊಗ್ಗ ನಗರದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ನಾವು ಯಾವುದೇ ರೀತಿಯಿಂದ ಪೇಪರ್ನಲ್ಲಿ ಪ್ರಚಾರ ಮಾಡದೆ ಜನರಿಂದ ಜನಕ್ಕೆ ಗೊತ್ತಾಗಿ ಅವರೇ ವಾಲಂಟಿಯರಾಗಿ ಬಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದು ನಿಜಕ್ಕೂ ಶ್ಲಾಘನೀಯ. ಹಾಗೂ ಎಲ್ಲ ಭಕ್ತಾದಿಗಳು ಕೂಡ ಈ ಟಿವಿಯ ಮುಖಾಂತರ ನಾನು ಈ ಒಂದು ಜನಿವಾರದ ಬಂಧುಣಿಯ ಮುಖಾಂತರ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. DT Venkatesh, ಉಪಾಧ್ಯಕ್ಷರು, ದೇವಸ್ಥಾನ ಕಮಿಟಿ, ಶಿವಮೊಗ್ಗ.